ಯಪ್ಪ ಬಂದ ಇವ್ ಬಡ್ಡಿ ರೊಕ್ಕ ಕೇಳಾಕ.
ಯಾವ ಕಣವ ದೋಸ್ತ, ಏನ್ ಗಿಚ್ಚಿದಳು ಆಕಿ, ಮಣಗಣ ಇದ್ದಳ, ನನ್ನ ನೋಡಿ ನಕ್ಕಳು ಆಕಿ.
ದೋಸ್ತ, ಅಕ್ಕಿ ನಿನ್ನ ಒಟ್ಟಂಗ ಆಯ್ತಿಲ್ಲ, ಕೆಳಗ್ನಿಂದ ಗೇಟ್ ಓಪನ್ ಆಗೈತಿ, ಅದನ್ನ ಒಟ್ಟಂಗ ಆತಾಳ ಅಕ್ಕಿ.
ನಂದ್ಯಾವ್ ಗಿಟ್ಟು ಮಾರಯ್ಯ, ಮೊದಲ ಹೇಳ್ಬೇಕಲ್ಲ. ಇಲ್ಲ ಇಪ್ಪತ್ ಸಾವಿರ ರೂಪಾಯಿ ತಗೊಂಡ ಆರ್ ತಿಂಗಳಾತ, ಬಡ್ಡಿನ ಕೊಟ್ಟಿಲ್ಲ, ಅಸಲು ಕೊಟ್ಟಿಲ್ಲ. ಈಗ ಕೊಡ್ತನು ನಾಳೆ ಕೊಡ್ತನ ಅಂತೇಳಿ ಆರ್ ತಿಂಗಳಾತ, ಯಾವಾಗ ಕೊಡವ ದೋಸ್ತ? ಹಿಂಗಾದ್ರ ಹೆಂಗು
ದೋಸ್ತ, ನಿಂಗ್ ಮುಂದಿನ ತಿಂಗಳ ಕೊಡತನ, ಗ್ಯಾರಂಟಿ ಕೊಡತನ ಅಂದ್ರ ಕೊಡತನ, ಮುಂದಿನ ತಿಂಗಳ ಕೊಡತನ ಒಟ್ಟ.
ದೋಸ್ತ? ಆರ್ ತಿಂಗಳದು ಇಂತಾವ, ಒಂದ್ ತಿಂಗಳು ಬಿಟ್ಟಲ್ಲ, ಎರಡ್ ತಿಂಗಳು ಬಿಟ್ಟು ಕೊಡ. ಯಾವಾಗ ರೊಕ್ಕ ಕೊಡ್ತಿಲ್ಲ ಅವಾಗ ಗಾಡಿ ಬಂದ್ ಒಯ್. ಏ ಗಾಡಿ ಕಿಲ್ಕ ಹೋಗ್ನಿ.
ಏ ಕೊಡಂಗಿಲ್ಲ, ನಾ ಅಡಿಗೆಲಿ ಕೊಡಂಗಿಲ್ಲ.
ಏ ಕೊಡ್ ಕೊಡ, ಏನ್ ಇಸ್ಕೋ ಕೊಡ್.
ಏ ಕೊಡಂಗಿಲ್ಲ, ಏ ಕೊಡಂಗಿಲ್ಲ ಅಡಿಗೆಲಿ.
ರೊಕ್ಕ ಕೊಟ್ಮೇಲೆ ಗಾಡಿ ಒಯ್. ಕಿಟ್ಟಿಗೆ ಫೋನ್ ಹಚ್ಚಂಗ ಬರ್ತಾನ.
ಮಗ ಬಡ್ಡಿ ಬಸಿ ಯಾಕೆ ಫೋನ್ ಹಚ್ಚಿದಿ ಈಗ? ಮಗಂದ ಏನಾರ ಅದ ಇರ್ತಗೆ ಅದಕ್ಕೆ ಹಚ್ಚಿರ್ತಾನು. ಎತ್ತನುಗಪ್ಪ. ಹಲೋ,
ಹಾ ಕಿಟ್ಟಿ, ಎಲ್ಲದ?
ಇಲ್ಲೇ ಹಂಗೆ ಮುಕ್ಕೊಂಡಿನಿ.
ಹಾ ಇಲ್ಲೇ ಬಾಜುಕ್ ನಿತ್ತ ನೋಡು, ಇಲ್ಲೇ ಸಾಲಿ ಕಡೆ ನಿತ್ತ ನೋಡು. ಜಲ್ದಿ ಬಾಲ, ಒಂದ್ ಗಾಡಿ ಒಯ್ದೈತಿ. ಅವ ಬಡ್ಡಿ ರೊಕ್ಕ ಕೊಡ್ಲಿಲ್ಲ, ಅದಕ್ಕ ಗಾಡಿನ ತಂದೈತೆ ಅವಂದ. ಹ್ಮ್ ಆಯ್ತಾ ಬಾ.
ಹಾಂ
ಹ್ಮ್ ಗಾಡಿ ಆರ್ ತಿಂಗಳಾತು ರೊಕ್ಕನು ಕೊಡಲಾಗಿದ್ದ ಇಪ್ಪತ್ ಸಾವಿರ ರೂಪಾಯಿ.
ಹ್ಞೂ
ಅದಕ್ಕ ರೊಕ್ಕ ತಂದ್ ಕೊಟ್ಟ ಗಾಡಿ ಒಯ್ಯತ ನೀ.
ಮತ್ತೆ ಸ್ಕೂಟಿ ಏನು ಮಾಡೇನಿ?
ಸ್ಕೂಟಿ ಅದ ಗ್ಯಾರೇಜ್ ಬಿಡ್ತನ, ಇದನ್ನ ತಗೊಂಡ್ ಅಡ್ಡಾಡ್ತನ. ಸ್ಕೂಟಿ ಗ್ಯಾರೇಜ್ ಬಿಡು, ಆಮೇಲೆ ನಿಂಗೆ ಭೇಟಿ ಹಾಕನು, ನಾ ಇದನ್ನ ತಗೊಂಡ ಹೋಗ್ಕನ.
ಹಂಗಾರೆ ಗ್ಯಾರೇಜ್ ನೀ ಎಷ್ಟೊತ್ತಿಗೆ ಬರ್ತೀಯ?
ನಾ ಆರ್ಕದ್ ಬರ್ತನಲ್ಲ.
ನಾನು ಏಳು ಆಗಿ ಬರೋದು.
ಆಯ್ತಾ.
ಒಂದು ನೈಂಟಿ ಹೊಡ್ಕೊಂಡ್ ಬರ್ತೀನಿ.
ಹ್ಮ್
ಗಾಡಿ ಹಚ್ಚಿ ಬರ್ತೀನಿ, ಸಂಜೆ ಕಟ್ಟ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಿ.
ಹಾ ಸಂಜೆದ ಆಮೇಲೆ ನಾ ನೋಡ್ಕೋತನ, ಒಂದ್ ನೈಂಟಿ ಕುಡ್ದು ಹೋಗು.
ಹಲೋ ಹೇಳ್ರಿ ಸರ್. ಹಾಂ, ನಾಳೆ ಬೆಳಿಗ್ಗೆ ಬನ್ನಿರಿ ಸರ್, ನಿಮಗೆ ಲೋನ್ ಹಾಕಿಸ್ಕೊಡ್ತೀನಿ. ಹಾಂ, ಓಕೆ ಓಕೆ ಓಕೆ, ಬನ್ನಿ ಸರ್, ಬನ್ನಿ ಸರ್.
ನಮಸ್ತೆ ಸರ್.
Yes, come in. ಹಾಂ, ಓಕೆ ಓಕೆ ಸರ್. ರೆಸ್ಯೂಮ್ ತಂದರಿ?
ತಂದೇನು ಸರ್.
ಡಿಗ್ರಿ ರಿಸಲ್ಟ್ ಏನ್ರಿ ಪಾಡ ಮಾಡಿರಲ್ಲ?
ಹೌದ್ರಿ ಸರ್.
ಮೊದಲು ಯಾವ ಬ್ಯಾಂಕ್ ಒಳಗದು ವರ್ಕ್ ಮಾಡ್ಯಾರೇನ್ರಿ?
ಇಲ್ರಿ ಸರ, ಇದ ಫಸ್ಟ್ ಟೈಮ್ ರೀ.
ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ನಮ್ಮ ಫೈನಾನ್ಸ್ ಒಳಗೆ ಕೆಲ್ಸಕ್ಕೆ ತೊಗೊಳಕ್ ಆಗಂಗಿಲ್ಲ ರೀ, ಸಾರಿ.
ಇಲ್ರಿ ಸರ, ಪ್ಲೀಸ್ ರೀ, ಭಾಳ ಅಂದ್ರೆ ಭಾಳ ಬಡತನ ಐತ್ರಿ, ಹೆಂಗಾರ ಮಾಡಿ ಫೈನಾನ್ಸ್ದಾಗ ಕೆಲಸ ಕೊಡ್ಸ್ರಿ, ನಿಮ್ಮ ಕೈ ಮುಗಿತೀನಿ ರೀ.
ಇಲ್ರಿ, ನೀವು ಹೇಳೋದು ಬರೋಬ್ಬರ ಐತ್ರಿ. ನಾವು ಬಡತನ ಪರಿಸ್ಥಿತಿಯಿಂದ ಬಂದದೀವಿ. ಆದ್ರೆ ನಾವು ಈ ಫೈನಾನ್ಸ್ ರೂಲ್ಸ ಮತ್ತು ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕಾಕೈತಿ. ಆದ್ರೆ ಎಕ್ಸ್ಪೀರಿಯನ್ಸ್ ಲೆಟರ್ ಇಲ್ಲಾರ್ದ ನಾವು ನಿಮ್ಮ ಕೆಲ್ಸಕ್ಕೆ ತೊಗೊಳಕ್ ಆಗಂಗಿಲ್ಲ. ಸಾರಿ.
ಯಪ್ಪ, ಇವು ಗಾಡಿ ಲಘು ಲಘು ಸರ್ವಿಸಿಂಗ್ ಮಾಡ.
ಹಾಂ ಹಾಂ
ನಾಳೆ ನಾಲ್ಕು ಕಾರ್ ಗಾಡಿ ಸರ್ವಿಸಿಂಗ್ ಬರುವುದಾವ.
ಹಾಂ
ನಾ ಇಲ್ಲೊಂದು ಬೈಕ್ ಐತಿ, ಅದನ್ನ ರಿಪೇರಿ ಮಾಡಿ ಒಂದ್ ಸ್ವಲ್ಪ ಬಡ್ಡಿ ರೊಕ್ಕ ವಸೂಲಿ ಮಾಡೋದೈತಿ, ನಾ ಹೋಗ್ಕನ.
ಹ್ಞೂ
ಈ ಗಾಡಿ ಐತ ಇದ
ಹಾಂ,
ಅದಾವ ಒದ್ಯಾಗ ಐತಿ ಅದ. ಯಾರೇ ಬಂದ್ ನಮ್ ದೋಸ್ತ ಕೇರು ಐತ್ಲ ಕೊಡ್ಬೇಡ ಅದನ್ನ.
ಯಾವೇ ಬಡ್ಡಿ ಮಗ ಬಂದ್ರು ಗಾಡಿ ಕೊಡಂಗಿಲ್ಲ ನಾ. ತಮ್ಮ ಬಾಯ್. ನಾಳೆ ನಾಲ್ಕು ಕಾರ್ ಗಾಡಿ ಸರ್ವಿಸಿಂಗ್ ಬರೋದು, ಬೆಳಗ್ಗೆ ಬಗ್ಗೆ ಕೆಲಸ ಮಾಡಿ ಮುಗಿಸ್ಬೇಕು.
ಗಾಡಿ ಅಂತೂ ರಿಪೇರಿ ಆತು, ಇನ್ ನಡೀತನ ಒಂದ್ ಸ್ವಲ್ಪ ದಗದೈತಿ. ಆ ಗಾಡಿ ರಿಪೇರಿ ಆಗೈತಿ ನೋಡ್ರಿ, ಒಯ್ರಿ.
ಹಲೋ, ಹಾಂ ಹಲೋ ಬೇಬಿ, ಏನು ಮಾಡಕತ್ತಿ?
ಮೋಸ್ಟ್ಲಿ ಇವ್ರು ಲವ್ ಮ್ಯಾರೇಜ್ ಐತಿ, ಇವ್ರನ್ನ ಕೇಳಿದ್ರೆ ಬೆಸ್ಟ್.
ಹಾಂ ಏ ಬೇಬಿ, ಏನು ಮಾಡಕತ್ತಿ? ಹೌದು ಏ ಬೇಬಿ, ನಾನಿಂದ ಫೇವ್ರೇಟ್ ಗುಲಾಬ್ ಜಾಮೂನ್ ತೊಗೊಂಬರಾಕತ್ತೀನಿ. ಹಾಂ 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 ಮನ್ಯಾಗೇರ ಬರ್ತೀನತ್ತ. ಓಕೆ ಚಿನ್ನು, ಬಾಯ್.
ಎಕ್ಸ್ಕ್ಯೂಸ್ ಮಿ ಸರ್,
ಹೇಳ್ರಿ.
ನಿಮ್ದು ಲವ್ ಮ್ಯಾರೇಜ್ ಏನ್ರಿ?
ಹಾಂ, ಯಾಕೆ ನಿಮಗೆ ಈ ಡೌಟ?
ಇಲ್ರಿ, ನಾನು ಮ್ಯಾರೇಜ್ ಆಗೋದನ್ರಿ. ಲವ್ ಮ್ಯಾರೇಜ್ ಆದ್ರೆ ಚಲೋನೋ ಅರೇಂಜ್ ಮ್ಯಾರೇಜ್ ಆದ್ರೆ ಚಲೋನೋ ಅಂತ ಹಿಂಗೆ ವಿಚಾರ ಮಾಡೀನಿ.
ಓ ಹೌದಾ? ಆದ್ರೆ ನೀನು ಲವ್ ಮ್ಯಾರೇಜ್ ಆಗೋದ ಬೆಸ್ಟ್. ಯಾಕಂದ್ರೆ ಲವ್ ಮಾಡಿದ್ರೆ ನೀ ಲವ್ ಮಾಡಿದ ಹುಡುಗಿ ನಿನಗೆ ಸಿಗ್ತಾಳ.
ಹಾಂ,
ಆದ್ರೆ ನೀ ಅರೇಂಜ್ ಮ್ಯಾರೇಜ್ ಆದ್ರೆ ಬ್ಯಾರ್ದಾರ ಲವ್ ಮಾಡಿದ ಹುಡುಗಿ ನಿನಗೆ ಸಿಗ್ತಾಳ ಅಷ್ಟೇ. ಲವ್ ಮ್ಯಾರೇಜ್ ಆಗ್ನಿ.
ಹಂಗಂತೀರಿ?
ಹ್ಞೂ
ಬೆಸ್ಟ್ ಐಡಿಯಾ ರೀ, thanks ರೀ.
Okay okay okay.
ನಿನ್ನಿಲ್ ಮೊನ್ನೆ ಒಂದ್ ಗಾಡಿ ಗ್ಯಾರೇಜ್ ಕಚ್ಚೋದೈತಿ ಅಂತ ಹೇಳತ್ತೀನ್ಲೆ,
ಹಾಂ ಹಾಂ ಹೇಳಿದ್ದಿ
ನೆನಪೈತಿ?
ನೆನಪೈತ್ಲೆ, ಆಚೆ ಬಂದ ನಾನು ಅದನ್ನೇ.
ಹಾ, ಆ ಟೈಮ್ದಾಗ ನನ್ನೊಂದು ಹುಡುಗಿ ನೋಡಿ ನಕ್ಕಳ, ಬಾಳ ಅಂದ್ರ ಮನಸ್ಸಿಗೆ ಬಾಳ ಖುಷಿ ಆತ.
ಹಾಂ ದೋಸ್ತ ಕರೆ ಹೇಳ, ಆಕಿ ನಿನ್ ನೋಡಿ ನಕ್ಕಾಳ ಮತ್ತೆ ಏನ್ ನೋಡಿ ನಕ್ಕಾಳ?
ದೋಸ್ತ ನಾನ್ ನೋಡಿ ನಕ್ಕಳತ್ ನಾ ತಿಳಿದೀನಿ, ಅಲ್ಲಿ ಆಗಿದ್ದ ಬ್ಯಾರೆ.
ಹಾಂ ಏನಾಗೈತಿ ಅಂತದ?
ಕೆಳಗ ಮಾರಿ ಮಾಡಿ ನೋಡ್ತನು, ಜಿಪ್ಪ ಓಪನ್ ಆಗೈತಿ.
ಅದ ಅವನವನ ಅಡ್ಡಿ, ನನಗೆ ಗೊತ್ತಿತ್ತು ಆಕಿ ನಿನ್ ನೋಡಿ ನಕ್ಕಿಲ್ಲ ಅನ್ನೋದು.
ದೋಸ್ತ ಅಂದ್ರು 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 ಏ ಗಪ್ಪ ಹೇಳ್ತಾರ, ಸಮಾಧಾನ ಮಾಡ.
ಹಾಂ ಆಕಿ ಜಿಪ್ ನೋಡಿ ನಕ್ಕಾಳ. ಮತ್ತೇನು ಅಂದ್ರು ಅಂದ್ರು ಅತ್ತಿ ಏನು ಹೇಳಂಗಿಲ್ಲ ಬಿಡಂಗಿಲ್ಲ.
ನಾಳೆ ಆಕಿನ ಫಾಲೋ ಮಾಡ್ಕೊತ ಹೋಗಿ ನಾನ್ ನಗತಾಳು ಇಲ್ಲೋ ಚೆಕ್ ಮಾಡ್ಕೊಂಡ್ ಬರ್ತೀನಿ, ಮನಸ್ಸು ಐತಿ ಇಲ್ಲೋ ಚೆಕ್ ಮಾಡ್ತೀನಿ.
ಹಾಂ ಮಾಡ್ಲಾ ಬಾ ಹೋಗೋಣ. ದೋಸ್ತ ಆಕಿ ನೋಡಾಕರೆ ಹೆಂಗದ ಅಂದಂಗ.
ಆಕಿ ಕಣ್ಣ, ಆಕಿ ಸ್ಮೈಲ, ಆಕಿ ಫ್ಯಾಷನ್ ಭಾಳ ಅಂದ್ರ ಮನಸ್ಸಿಗೆ ಭಾಳ ಇಷ್ಟ ಆತ.
ಹಾಂ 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 ಕಾಲಾಗ ಕರಿ ಬೂಟು ಇರ್ಬೇಕ್ರ.
ಯಾಕ ಬೇಕಾಗ್ಯಾವನ? ನನ್ನ ಪಾಲಿನ ದೇವತೆನ ಆಕಿ.
ಅಂದ್ರ ನಿನ್ನ ಪಾಲಿನ ದೇವತೆ ಐತೆ, ನೀ ಫಿಕ್ಸ್ ಆಗಿಬಿಟ್ಟೇನೆ.
ಹಾ
ಮತ್ತು ನಾವೇನಂಗಾರೆ?
ದೋಸ್ತರು ನೀವು ದೋಸ್ತರ ಬಾ ದೋಸ್ತ, ಹೋಗೋಣ ಪದ್ದಶ್ರೀ.
ಹಾಯ್ ಬಡ್ಡಿ ವಿಷ,
ಬರ್ರಿ ಕಿಟ್ಟಿಯವ್ರ,
ಏನ್ ಮಾಡತ್ತಿ?
ಸುಮ್ ಕೂತಿ ನೋಡ್. ನಮ್ ಹುಡುಗಿ ಬರಕಿದ್ದಳು, ಕೂತೀನಿ.
ಹುಡುಗಿನ ನಂಬ್ಯಾಡು, ನಾವು ಒಂದ್ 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 ಮೇಕಪ್ ಹಾಕ್ತಿರ್ತಾರ ಅವ್ರ. ಈಗಿನ ಕಾಲದಾಗ ಹುಡುಗ್ಯಾರ ಮೇಕಪ್ ಹಾಕಿದವ್ರ ಯಾರ ಹಾಕಲ್ದವ್ರ ಯಾರ ಒಟ್ಟ ಗೊತ್ತಾಗೋದಿಲ್ಲ.
ಆದ್ರ ನಮ್ ಹುಡುಗಿ ಹಂಗಿಲ್ಲ.
ಏನ್ ಹೇಳಕ್ ಬರ್ತೈತಿ? ಅಲ್ಲಿ ನೋಡೋಣ ಬರಾತೈಕಿ ಮೇಕಪ್ ಐತಿ ಅದ. ಅಲ್ಲಿ ಬರಾತೈತಿ ನೋಡ್ಲಿಪ್ಪ, ಅದ ಮೇಕಪ್ ಐತಿ ಅದ.
ಅಲ್ಲಲೇಪ, ಮೇಕಪ್ ಅಲ್ಲದ, ನ್ಯಾಚುರಲ್ ಐತಿ ಅದ, ನ್ಯಾಚುರಲ್ ಐತಿ ಅದ.
ಬಾ ಹಂಗಾರ ಹೋಗಿ ಟೆಸ್ಟ್ ಮಾಡೇ ಬಿಡ್ನು.
ಟೆಸ್ಟ್ ಮಾಡಿ ಬಿಡ್ನಿ.
ಅದ್ರ ಟೆಸ್ಟ್ ಹೆಂಗ್ ಮಾಡುದು?
ಗಪ್ಪಿಲ್ ನೀರ್ ಅದಾವು, ಒಂದು ಗ್ಲಾಸು ಐತಿ, ತಗೊಂಡ್ ಟೆಸ್ಟ್ ಮಾಡಿಬಿಡಕ್ಕೆ.
ಹಾ ಹಾ ಅಂದ್ರ ನಿನ್ನೆ ರಾತ್ರಿ ನಾನು ಬಿಟ್ಟ ಇನ್ನಿ ಹೊಡೆದಿಂದಂಗ ಆತ.
ಹಾ, ಎಣ್ಣಿ ಫುಲ್
ಏ ಏನೋ ಸ್ವಲ್ಪ ಹಾಕ್ತೆ ನೋಡು.
ಸಾಕ್ ಅಟ್ಟದಾವ.
ಮೇಡಮ್ ಅಟ ನಿಂದ್ರಿ.
ಬಾಡ್ಯಾ ಹಾಡ್ಯಾ ಕುಡ್ಸ್ಯಾಳೆ ಜೋಗ್ಯಾ, ನನ್ ಮುಖದ ಮ್ಯಾಗ ಯಾಕ್ಲ ನೀರ್ ಹಚ್ತಿ?
ಹಲೋ ಹಲೋ ಚಿಗವ, ಏನ್ ಇದ್ ಬಂದ್ ಸಂಸ್ಕೃತಿ ಎಲ್ಲ ನಿನ್ನ ಬಾಯಾಗ ಅದಾವಲ್ಲ
ನೀರ್ ಗೊಜ್ಜಿರಿ ಬೈಲಾರ್ದ ಏನ್ ನಗ್ಬೇಕನ್ರಿ? ನಿಮ್ಮ ಸಂಸ್ಕೃತಿ ಏನ್ ಇಲ್ಲಲ್ರಿ ನಮ್ಗ.
ದೋಸ್ತ. ನ್ಯಾಚುರಲ್ ಬ್ಯೂಟಿನ ನೀ ಹೇಳಿದಂಗ ಅದ.
ಮೇಡಮ್ರ, ಗೊತ್ತಿಲ್ದ ನಮ್ ದೋಸ್ತ್ ಬಂದ್ರಿ ನಿಮ್ಗ ನೀರ್ ಗೊಜ್ಜಾನ್ರಿ. ಈ ಮ್ಯಾಟ್ರ್ ಇಲ್ಲೇ ಬಿಡ್ರಿ, ಹೋಗ್ರಿ. ಇದು ಏ ಗೊತ್ತಾಕತ್ತಿಲ್ಲೋ, ನಮ್ ಹುಡುಗಿದಾಳ ಹೇಳಿಂದನ ನ್ಯಾಚುರಲ್ ಐತಿ ಅಂತೇಳಿ ನಾ ಲವ್ ಮಾಡತ್ತೀನಿ ಅದನ್ನ.
ಇಲ್ಲ, ಅದ ನ್ಯಾಚುರಲ್ ಐತಿ ಅದ.
ಇನ್ನ ಅದು ಸುದ್ದಾಗಿಲ್ಲ ನಂಗ.
ನೀನ್ ನೀ ಲವ್ ಮಾಡಕ್ತಿದ್ ಇದಾನೆ?
ಹಾ, ಇದ ನಿಂಗ್ ಹೇಳತ್ತೀನ್ಲ ಫಸ್ಟ್ನೇಕ.
ವೈನಿ ಮಾತ್ರ ಗಿಚ್ಚದಾಳೆ.
ಹಾ, ಗಿಚ್ಚದಾಳಕಿ,
ಇದ ಪಾರ್ಟಿ ಇವ ಸಂಜೆಕ
ಇನ್ನ ಸುದ್ದಾಗಿಲ್ಲ ಅದ.
ಒಂದ್ ನೈಂಟಿ ರೀ.
ನೈಂಟಿ ಇಲ್ಲ, ಸುದ್ದಾಗಂತ ಒಂದ್ ಕ್ವಾರ್ಟರ್ ಓಡಿಸ್ತೀನಿ
ಬಾ ಹಂಗಾರ.
ನಡಿ.
ದೋಸ್ತ, ಆಕಿ ಹೋದ್ಲು ಈಗರೆ ಬಾರು.
ವಾದಳಕ್ಕಿ
ಹೋದ್ಲಕಿ
ವಾದಳು.
ಹೋದ್ಲು ದೇವ್ರು ಹೋದ್ಲಕಿ.
ಹ್ಮ್ ಚಾ ಚಾ ಶರ್ಬತ್ ಕುಡಿನು ಬಾ ಬಾ.
ಕ್ಯಾ ಕ್ಯಾ ಶರ್ಬತ್ತ.
ಹ್ಮ್ ಶರ್ಬತ್ತ ಕುಡಿನು ಬಾ.
ದೋಸ್ತ, ಗಾಡಿ ಇಲ್ಲೇ ಐತಿ.
ಗಾಡಿಲೈತಿ
ಹ್ಞೂ
ಬಾ, ನಡಿ ಹೋಗೋಣ.
ಆಯ್ತು ಹೋಗ್ಯಾಳ.
ವಾದಳಕ್ಕಿ
ಹೋದ್ಲು ಹೋಗ್ತೀವಿ
ಬಾ, ಮತ್ ನೋಡ್ಕೊನು ಬಾ.
ಬಾ ಹತ್ತು. ಏ ಏ ನಾ ಹೊಡಿತೀನಿ. ಆಕಿ ಗುಂಗ್ಣಿ ಎಲೆ ಹಾಕಿ.
ಅದು ಬರಬರಿನ ಮತ್
ಹ್ಞೂ
ಯಾವಾಗಾರ ಹೋಗಿ ಕುಡ್ಕಿನಿ ಅಂದ್ರೆ ರಗತ್ ಪಗತ್ ಬತ್ತಂದ್ ಏನ್ ಮಾಡೋದು ನೋಡಿ.
ಬಡ್ಡಿ ಕೊಡ್ದಂಗೆ ಬಡ್ಡಿ
ಹ್ಮ್ ತಾನ್ ನೋಡಪ್ಪ, ಲಾಸ್ಟ್ ಟೈಮು ನೀ ಕೊಡ್ಸ್ಲಿಲ್ಲ, ಈ ಸಲಾನು ನಂದ ಪಾಲ್ಟಿ.
ಇಲ್ಲವ, ಮುಂದಿನ ಸಲ ಕೊಡಿಸ್ನಾಳ.
ಹಂಗ ಅನ್ನೋದ್ ನೀ
ಇಲ್ಲ ಇಲ್ಲ, ಮುಂದಿನ ಸಲ ಕೊಡಿಸ್ನ. ಹೊಟ್ಟೆ ಹಾಕೋ, ಹಂಗ್ಯಾಕ್ ಮಾಡತ್ತಿದಿ?
ಹೊಟ್ಟೆ ಹಾಕೊಂಡನಿ.
ಹೊಟ್ಟೆ ಹಾಕೊಂಡ ಪಾಪ ಒಂದು ಹೊಟ್ಟೆ ಹಂಗೆ ಮುಂದೆ
ಹ್ಮ್
ಏ ದಾನಿಗೆ
ಕ್ವಾರ್ಟರ್
ಒಂದು ಎರಡು ಮೂರು
ನಡ್ಸೇದಿಪ್ಪ ಮೂರ್ದಾವಳ ಹಗ್ಗ ಅವ್ನು ಯಾರು ತಂದಾನ?
ಮೂರ ಎರಡನೇ
ಯಾಡ ರಾಕ್ ಏನ್ ಮ್ಯಾಲಿಂದ ಉದುರ್ತಾವನ?
ಮತ್ ಮತ್ ಇವಂಗೊಂದ
ಸಾಕ್ ನಿಂಗೆ ಜೂಲಿ ಹೋಗಿತಿ ಮತ್ತ
ಇಲ್ಲ, ಏನ ಟಾಕೋ
ಆಟ ಸಾಕ.
ಇದನ್ನ ನಾ ತಗೋದ್ನಪ್ಪ.
ಭಾಳ ಇದ್ದಿದ್ದ ನೀ ತಗೊಂಡ್ಯಾನ, ನಾ ತಗೋಬೇಕತ್ತಿದ್ನಿ ಅದನ್ನ.
ತಗೋ ತಗೋ.
ಹೌದು, ಮತ್ತು ನಾವು ಭಾಳ ಇದ್ದಿದ್ದ ಬೇಕು.
ಒಗಿತಿ ನೋಡಿ ಜೋಲಿ.
ನೋಡಿಲ್ಲ ಅವು ಬರೀ ಭಾಳ ದಿನ ತಗೋತಿಲ್ಲ.
ಹೋಗಿದ್ರೆ ನೀವು ಅದಿಲ್ಲ ಇಬ್ರು.
ಇಲ್ಲ ತೋಲ್ಯಾಕ ಬಿಡು.
ಏ ಮುಚ್ಕೊಂಡ್ ಅಂತ. ನಮ್ ಪದ್ಧತಿ ಮರಿಬಾರ್ದು ಯಾವತ್ತು.
ಹ್ಞೂ
ಏನು?
ಪದ್ಧತಿ ಗೊತ್ತಿಲ್ಲ ನಿಂಗ?
ಗೊತ್ತಾಯ್ತು ಗೊತ್ತಾಯ್ತು.
ಹಾ ಹಿಂಗ ಮಾಡೋದು.
ಓ ಹೋ ಹೋ, ಬಬಲಾದಿ ಸದಾಶಿವಪ್ಪ ಅಜ್ಜಾರ.
ಹಾ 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 ಚಿಪ್ಸ್ ಆಡ್ ತಗೋರಿ.
ಏ ಹೇ ಗೊತ್ತಿದಿಲ್ಲ ದೋಸ್ತ, ನೆನಪು ಮಾಡಿದೆ ಮತ್ತ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಜೈ ಕೆಂಗಲಗುತ್ತಿ ದುರ್ಗವಾಯಿ.
ಇದನ್ನ ಹರಿಲ್ಲ, ಇದನ್ನ ಹರಿಲ್ಲ, ಇದನ್ನ
ಹಾ
ಚಿಪ್ಸ. ಹ್ಮ್ ಹ್ಮ್
ಉಪ್ಪಿನಕಾಯಿ. ದೋಸ್ತ,
ಹ್ಮ್ ಹೇಳ.
ಅಂದ್ರು ನಿಮ್ಮ ಹುಡುಗಿ ಭಾಳ ಕೆಟ್ಟದಾಳ. ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಎಲ್ಲ ನಿಮ್ಮ ಹುಡುಗಿ ನಾನು ಬೈದ ಬಿಟ್ಟು ನೋಡ.
ಬೇದಳು ಮಾತ್ನ್ಯಾಗ ಭಾಳ ಹರಿದದಾಳ.
ಹ್ಞೂ ಸರಿನ ಮಾರ. ಯಾ ನಮ್ಮನಿ ಬೈದ್ಲಂದಿ
ಅಂದ್ರು ಅಂದ್ರು ನನ್ನ ಹುಡುಗಿ ಚಲೋದ.
ಇನ್ನ ಒಂದು ಏಟ ಹೊಡಿದ ಪಾಡ ಖರೆ ಹಂಗೆ ಬೈಬಾರ್ದಾಗಿತ್ತಕ್ಕೆ.
ಆದ್ರ ಗುಣ ಮಾತ್ರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅದ.
ಹ್ಮ್ ಹ್ಮ್ ಇದು ಪಕ್ಕ ಇಲ್ಲ. ಅವಂದು ಕಿಟ್ಟೆ
ಹ್ಞೂ
ಮುಖಕ್ಕ ಆ ನಮ್ನಿ ನೀರ್ ಗೊಜ್ಜರ ಯಾವ ಹುಡುಗಿ ಆದ್ರ ಸುಮ್ ಕುಂಡಿರ್ತಾಳ. ನಾ ಬಾನಿ ಅಂತೇಳಿ ನಿಂದ ಪಾಡಾತ, ಇಲ್ಲಾಂದ್ರ ನಿನ್ನ ಪರಿಸ್ಥಿತಿ ಹರಿದು ಪಾಲಿನ ಮಾಡ್ತೀವಿ ಮಾತಾಕಿ.
ಮಮ್ಮಣ್ಣ, ಯಾವ ಸಂಬಂಧ ನೀರು ಗೊತ್ತೀನಿ? ನಿನ್ನ ಸಂಬಂಧ ಅಲ್ಲ, ಆಕಿದು ಮೇಕಪ್ ಐತೋ ಇಲ್ಲೋ ಚೆಕ್ ಮಾಡಕ್ಕಲ್ಲ ನೀರು ಗೊತ್ತಿದ್ದು.
ನಿಂದು ಬರಬ್ಬರಿನ ಐತಿ, ಆದ್ರ ಅಕ್ಕಿ ಜಾಗದಾಗ ಅಕ್ಕಿ ಬರಬ್ಬರಿನ ಮಾಡ್ಯ.
ಏ ದೋಸ್ತ, ನನಗ್ ಗೊತ್ತಿಲ್ದಂಗ ಯಾವ ಹುಡುಗಿನ ನೀನ್ ನೋಡಿದ್ಯೋ?
ಹಾ ಹಾ
ಹ್ಮ್
ರವ್ಯಾ, ಇವನ್ ಹುಡುಗಿ ಮಾತ್ರ ಫುಲ್ ಗಿಚ್ಚದಾಳ.
ಹ್ಮ್ ಹೇಳ. ಹೌದು ನೀ.
ನಾವು ನಾವು ನಾಡಿ ಒಮ್ಮೆ ಬೇಯಕ್ ಹತ್ರ ತಿಳಿ ನಿನ್ನ ಜನ್ಮನ ಜಲಾಡ್ತಾಳ ಮಾತಾಕಿ.
ಹಾ, ಅಯ್ಯಪ್ಪ.
ಅವಂದು ದೋಸ್ತ ಮೂಗಿನ ಮ್ಯಾಲ ಸಿಟ್ಟೈತಿ ಅಕ್ಕಿಗೆ.
ಹ್ಮ್ ಆಟ ಬಾಯಾಗ ಹರ್ತದಾಳು
ಅವಂದು ಹ್ಮ್
ಬಡ್ಡಿ ಬಿಷ, ನಿನಗ ಸರಿಯಾಗಿ ಜೋಡಿ ಸಿಕ್ಕಂಗ ತಗೋ ತಗೋ ಏನ ಟಾಕೋ.
ಎಸ್ ರವ್ಯಾ, ಆಕೆಲ್ಲ ಚಲೋ ಅದಾಳ, ಅದ್ರ ಬಾಯಾಗ ಭಾಳ ಹರ್ತದಾಳ.
ಹಾ ಹೇಳ. ಅಯ್ಯೋ
ಅರ್ಧದಾಳ ಮತ್ತ ಅರ್ಧದಾಳ.
ದೋಸ್ತ, ನಾಳೆ ನಾ ಇಂಟರ್ವ್ಯೂ ಹೋಗೋದೈತಿ, ನಾನು ನಡೀತನ.
ಹಾ ಹೇಳ. ಹಾ ಹಾ ನಡಿ, ಇದನ್ನ ಖಾಲಿ ಮಾಡೋನು, ಹೋಗ್ಬಿಡುನು.
ಇದನ್ನೊಂದು ಪೆಗ್ ಎತ್. ಹ್ಞೂ ಓಕೆ.
ಕಿಟ್ಟಿ ಹೋಗ್ಬಿಡು ನಾವು. ಹ್ಮ್ ಎತ್ತ ಹೇಳ್ತ ನಿಂದ ಎತ್ತ ಅಂದ್ರು ಏನೂ ಇಲ್ಲ, ನಿಶೆ ಇರುವಾತ್ ನನಗ
ಹಿಂಗ್ಯಾಕೆ ಕೂತದೇವೋ, ಎತ್ತಾಕು ಎತ್ತ. ಹ್ಮ್
ನಿನಗೆ ಏನು ಪ್ರೇಮ ನಿಶೆನ ಏರೈತಪ್ಪ, ಇನ್ನು ಇವ್ದು ಯಾವ ನಿಶೆ?
ಉಪಯೋಗ ಇಲ್ಲ ಅದು. ಅದಂತೂ ಕರೆ ಮಾತು
ಮತ್ತ ನೀ ಪೂರ ಇರ್ತಾನೆ.
ದೋಸ್ತ. ಕಾತ್ಲಾಗುತ್ತ ಬಂದೈತಿ. ಓ ದೆವ್ವ ಇರ್ತಾವ, ದೆವ್ವ ಮತ್ತೆ ಇಲ್ಲಿ ಹಿಡ್ಕೊಂಡ ಏನಾರ ಮಾಡಿಗಿದ್ದಾವ
ಏ ಹೋಗುನು ಬರ್ರಿ. ಏನು ನಾವು ನಾಡಿ ನಾವ ಮೂರು ದೆವ್ವಗಳು ಇದ್ದಂಗ ಅದೀವಿ ಇಲ್ಲಿ.
ನಮ್ಮನೇನು ಮಾಡ್ತಾವು
ಯಾವ ದೆವ್ವ ಬರ್ತಾವು?
ಬರಂಗಿಲ್ಲನ.
ನಡಿ, ಎತ್ತು
ನಾವು
ಏ.
ಕೊಡಿ ನಡಿ.
ಆತು.